Mahasangama ಯುಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ರಾಗಿ ಉಂಡೆ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಬನ್ನಿ. ಮೊದಲು ಒಂದು ಬಾಣಲಿಗೆ ಒಂದು ಚಮಚ ತುಪ್ಪವನ್ನು ಹಾಕೋಬೇಕು. ಅದಕ್ಕೆ ಒಂದು ಬೌಲ್ ರಾಗಿ ಹಿಟ್ಟನ್ನು ತೊಗೊಳ್ಬೇಕು. ಆ ಒಂದು ಬೌಲ್ ರಾಗಿ ಹಿಟ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಹುರಿಬೇಕು. ಇದು ಸ್ಮೆಲ್ ಬರಬೇಕು ಹುರಿದಾಗ, ಸ್ವಲ್ಪ ಬ್ರೌನ್ ಆಗಬೇಕು, ತುಂಬ ಅಲ್ಲ, ಸ್ವಲ್ಪ ಬ್ರೌನ್ ಆದರೆ ಸಾಕಾಗುತ್ತೆ. ಈ ಥರ ಚೆನ್ನಾಗಿ ಹುರಿಬೇಕು. ಈ ಥರ ಚೆನ್ನಾಗಿ ಹುರಿದಾದ್ಮೇಲೆ ಆ ಹಿಟ್ಟನ್ನು ಒಂದು ಕಡೆ ಎತ್ತಿಟ್ಕೊಂಡು ನೆಕ್ಸ್ಟ್ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಇದಕ್ಕೆ ನಾವು ಚಿರೋಟಿ ರವೆ ಹಾಕಬೇಕು. ಒಂದು ಬೌಲು ನಾವು ರವೆ ಉಂಡೆ ಮಾಡೋದಕ್ಕೆಲ್ಲ ಬಳಸ್ತೀವಲ್ಲ ಚಿರೋಟಿ ರವೆ, ಆ ರವೆನ ಒಂದು ಬೌಲ್ ತೊಗೊಳ್ಬೇಕು. ಅದನ್ನು ಚೆನ್ನಾಗಿ ಹುರಿಬೇಕು. ಇದೂ ಸ್ಮೆಲ್ ಬರಬೇಕು ಹುರಿದಾಗ, ಆ ಥರ ಸ್ವಲ್ಪ ಹುರಿಬೇಕು. ಚೆನ್ನಾಗಿ ಹುರಿದಾದ್ಮೇಲೆ ಈ ರವೆನ ಒಂದು ಕಡೆ ಎತ್ತಿಟ್ಕೊಳ್ಬೇಕು. ನೆಕ್ಸ್ಟ್ ಅದೇ ಬಾಣಲಿಲಿ ನಾವು ಒಂದು ಬೌಲ್ ಚಿಕ್ಕ ಬೌಲಲ್ಲಿ ಬಾದಾಮಿ ಹಾಕಿ ಹುರಿಬೇಕು. ಅದ್ರ ಜೊತೆಗೆ ಒಂದು ಬೌಲ್ ವಾಲ್ನಟ್ ಹಾಕಬೇಕು. ಆ್ಯಂಡ್ ನೆಕ್ಸ್ಟ್ ಅದೇ ಬೌಲಲ್ಲಿ ಇನ್ನೊಂದು ಬೌಲು ನಾವು ಗೋಡಂಬಿನ ಹಾಕಿ ಮೂರನ್ನು ಚೆನ್ನಾಗಿ ಹುರಿಬೇಕು. ಅದ್ರ ಜೊತೆಗೆ ಎರಡೇ ಎರಡು ಅಥವಾ ನಾಲ್ಕು ಏಲಕ್ಕಿನ ಹಾಕಿ ಹುರಿಬೋದು. ಹಾಕಿ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಇದು, ಅಲ್ಲಿವರೆಗೂ ಹುರಿಬೇಕು. ಹುರಿದು ಆದಮೇಲೆ ನಾವು ಇದೆಲ್ಲ ಡ್ರೈ ಫ್ರೂಟ್ಸ್ ಏನಿರುತ್ತಲ್ಲ ಇದನ್ನು ಒಂದು ಮಿಕ್ಸಿ ಬೌಲ್ಗೆ ಹಾಕಿ ಮಿಕ್ಸಿಲಿ ಫುಲ್ ಪೇಸ್ಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಪೇಸ್ಟ್ ಆಗಬೇಕದು, ಆ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಥರ ಪೇಸ್ಟ್ ಆದಮೇಲೆ ನಾವು ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ಬೇಕು. ಇವಾಗ ನಾವು ಮತ್ತೆ ಅಗೇನ್ ಬಾಣಲಿನ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪನ ಹಾಕಿಬಿಟ್ಟು, ಒಂದು ಅಥವಾ ಎರಡು ಸ್ಪೂನ್ ನಮಗೆ ಎಷ್ಟು ತುಪ್ಪ ಬೇಕೋ ಅಷ್ಟು ತುಪ್ಪನ ಹಾಕಿಬಿಟ್ಟು, ನಾವೇನು ಹುರಿದಿಟ್ಕೊಂಡಿದ್ವಲ್ಲ ರಾಗಿ ಹಿಟ್ಟು ಆ್ಯಂಡ್ ಚಿರೋಟಿ ರವೆ ಮತ್ತು ಈ ಡ್ರೈ ಫ್ರೂಟ್ಸು, ಇದು ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಸ್ವಲ್ಪ ದ್ರಾಕ್ಷಿನ ಹಾಕಬೇಕು. ಅಂದರೆ ಟೇಸ್ಟ್ ಕೊಡಲಿ ಅಂತ ಹೇಳಿಬಿಟ್ಟು, ನಾವು ಉಂಡೆ ಕಟ್ಟಿದಾಗ ದ್ರಾಕ್ಷಿ ಬಾಯಲ್ಲಿ ಸಿಗಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ದ್ರಾಕ್ಷಿನ ಹಾಕಬೇಕು. ಅದ್ರ ಜೊತೆಗೆ ಒಂದು ಬೌಲು ಒಣ ಕಾಯಿ ತುರಿನ ಹಾಕಬೇಕು. ಒಣ ಕಾಯಿ ತುರಿನೂ ಅಷ್ಟೇ ನಮಗೆ ತುಂಬ ಟೇಸ್ಟ್ ಕೊಡುತ್ತೆ. ಅಂದರೆ ನಾವು ಇವಾಗ ರಾಗಿ ಉಂಡೆ ತಿಂತಾ ಇದ್ದೀವಿ ಅನ್ನೋ ಫೂ ಫೀಲನ್ನು ಕೊಡಲ್ಲ ಅದು. ಸೊ ಹಾಗಾಗಿ ನಾವು ಸ್ವಲ್ಪ ಒಣಕಾಯಿ ತುರಿನೂ ಹಾಕಬೇಕಾಗುತ್ತೆ. ಇದೆಲ್ಲವನ್ನು ಹಾಕಿ ನಾವು ಚೆನ್ನಾಗಿ ಆ ಪೌಡರನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾವು ಏನು ಮಾಡಬೇಕು, ಒಂದು ಬೌಲ್ ಬೆಲ್ಲನ ಹಾಕಬೇಕು. ಒಂದು ಬೌಲ್, ಯಾಕಂದರೆ ನಮಗೆ ಅದು ಸ್ವೀಟ್ ಅನ್ನಿಸ್ಬೇಕಲ್ಲ, ಇಲ್ಲಾಂದರೆ ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ನಮ್ಮ ಹತ್ರ ಯಾವ ಬೆಲ್ಲ ಇರುತ್ತೆ ಆ ಬೆಲ್ಲನೇ ನಾವು ಯೂಸ್ ಮಾಡ್ಬೋದು. ಪೆಂಟೆ ಬೆಲ್ಲ ಆದರೆ ನಮಗೆ ಚೆನ್ನಾಗಿ ಗ್ರಿಪ್ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಸೊ ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬೇಕು, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ವ. ಸೊ ಚೆನ್ನಾಗಿ ಅದು ಮಿಕ್ಸ್ ಆಗೋ ಥರ ಕಲಿಸ್ಬೇಕು. ನಾವು ಕೈಯಲ್ಲಿ ಬೇಕಾದ್ರೂ ಚೆನ್ನಾಗಿ ಕಲಿಸ್ಕೊಳ್ಬೋದು, ಯಾಕಂದರೆ ಅದು ಬೆಲ್ಲದ ಪೀಸ್ಗಳಿರುತ್ತಲ್ಲ, ಚೆನ್ನಾಗಿ ಕೈಯಲ್ಲಿ ಕಲಸೋದ್ರಿಂದನೂ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ಮಿಕ್ಸ್ ಆದಮೇಲೆ ನಾವು ಏನು ಮಾಡಬೇಕಂತಂದರೆ ಒಂದು ಲೋಟ ಹಾಲು ಹಾಕಬೇಕು. ಅಂದರೆ ಒಂದು ಒಂದು ಸಡನ್ನಾಗಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ತಾ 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 ನಾವು ಒಂದೊಂದೇ ಉಂಡೆನ ಕಟ್ತಾ ಬರಬೇಕು. ಈ ಥರ ಒಂದೊಂದೇ ಉಂಡೆನ ನೀಟಾಗಿ ಕಟ್ತಾ ಬರಬೇಕು. ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ಬೋದು. ನೋಡಿ, ಈ ಥರ ಬರಬೇಕು ಉಂಡೆ ಕಟ್ಟೋದಕ್ಕೆ. ನಮ್ಗೆ ಗೊತ್ತಾಗುತ್ತೆ ಕಟ್ಟಬೇಕಾದ್ರೆ ಎಷ್ಟು ಹಾಲು ಹಾಕೋಬೇಕು ಅಂತ ಹೇಳ್ಬಿಟ್ಟು. ಅದನ್ನು ನೋಡಿಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕಲ್ಲಿ ಆ ಸೈಜ್ ಉಂಡೆನ ನಾವು ಕಟ್ಕೋಬೋದು. ಇದನ್ನು ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಆ್ಯಂಡ್ ರಾಗಿ ತುಂಬ ಒಳ್ಳೆಯದು, ಎಲ್ಲರ ಹೆಲ್ತಿಗೂ ತುಂಬ ಒಳ್ಳೆಯದು. ಈ ಥರ ಉಂಡೆ ಮಾಡಿಕೊಟ್ರೆ ಮಕ್ಕಳಿಗೂ ಒಂದು ಸ್ನ್ಯಾಕ್ಸ್ ಆಗುತ್ತೆ ಆ್ಯಂಡ್ ಆರೋಗ್ಯನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.